ಅವ್ರು ಅವ್ರು ಹೋಗ್ಲಿ ಬಿಡು.
It came up to two T M C here. And ಹಿಂದ್ಗಡೆ ಇದರಿಂದ ಫ್ಲಡ್ಡಿಂಗ್ ಆಗ್ತಾ ಇದೆ because of this. ಯಾವ ರಿಸರ್ವಾಯರ್ ಅಲ್ಲೂ ನಾವು ಎರಡು ಟಿ ಎಂ ಸಿ ತರಲಿಲ್ಲ. ದಟ್ಟು ಯಾವಾಗ ಅರವತ್ತು ಎಪ್ಪತ್ತು ಸಾವಿರ ಇನ್ಫ್ಲೋ ಇದ್ದಾಗ ಏಟ್ ಹಂಡ್ರೆಡ್ ಕ್ಯೂಸೆಕ್ಸ್ ಇದೆ. ಅದು ಯಾವಾಗ ಒಂದು ವಾರದಿಂದ ಅದಕ್ಕೆ ಮೊದಲು ಝೀರೋ. ಎಷ್ಟು ದಿನ ಏನು ಐಡಿಯಾ ಇಲ್ಲ. ಸರಿಯಪ್ಪ, ಏನಾದ್ರೂ ಮಾಹಿತಿ ಇರ್ಬೇಕಲ್ಲಪ್ಪ.
But all lift irrigations function ಆದರೆ the outflow also will be helpful.
ನೋಡ್ರಿ, ರಾಜ್ಯದಲ್ಲಿ ಈಗ ಇಷ್ಟೊತ್ತು ತಾವು ಕೇಳಿದ್ರಿ, ಇಷ್ಟು ಕಡೆ ಮಳೆ ಆಗಿದೆ, ಜನಕ್ಕೆ ತೊಂದರೆ ಆಗಿದೆ, ಜನ ಕಷ್ಟದಲ್ಲಿದ್ದಾರೆ. ಬಿ ಜೆ ಪಿ ಅವ್ರಿಗೆ ಇದು ಯಾವುದಾದ್ರೂ ಸಂಬಂಧ ಇದೆಯಾ? ರಾಜ್ಯದಲ್ಲಿ ಇವ್ರಿಗೆ ರಾಜಕೀಯ ಮೇಲಾಟ ಮಾಡೋದಕ್ಕೆ ಇದೇನಾ ಸಮಯ? ರಾಜ್ಯದಲ್ಲಿ ಲಕ್ಷಾಂತರ ಜನ ಮಳೆಯಿಂದ ಕಷ್ಟಕ್ಕೆ ಸಿಕ್ಕಾಕೊಂಡಿರೋವಾಗ ಬಿ ಜೆ ಪಿಯವ್ರಿಗೆ ಜನಗಳ ಕಡೆಗೆ ಒಂಚೂರು ಗಮನ ಇಲ್ಲ. ಅವ್ರಿಗೇನಾಗಬೇಕು? ಇವರು ರಾಜಕೀಯ ಮೇಲಾಟ ಆಗಬೇಕು. ಕರ್ನಾಟಕದ ಜನ ಓಟ್ ಹಾಕಿ ನೂರ ಮೂವತ್ತಾರು ಸೀಟು ಕೊಟ್ಟು ಗೆಲ್ಲಿಸಿ ಮಾಡಿರುವಂಥ ಸರ್ಕಾರವನ್ನು ಏನನ ಮಾಡಿ ಉರುಳಿಸ್ಬೇಕು, ಕೆಡಬೇಕು. ಜನಗಳಿಂದ ಆಯ್ಕೆ ಆಗಿರೋ ಸರ್ಕಾರವನ್ನು ಕೆಡಬೇಕು. ಇಷ್ಟೇ ಅವ್ರಿಗೆ ರಾಜಕೀಯ ಗುರಿ. ಅದಕ್ಕೆ ಸಮಯ ಇಲ್ವಾ, ಸಂದರ್ಭ ಇಲ್ಲ, ಬರೀ ರಾಜಕೀಯ ದಾಹ. ಏನೇ ಮಾಡಿ ಇವರಿಗೆ ಅಧಿಕಾರದಿಂದ ಹೊರಗಡೆ ಇರೋಕ್ಕಾಗೋದಿಲ್ಲ. ಅಧಿಕಾರದಿಂದ ಹೊರಗಡೆ ಅಂದರೆ ಈ ಮೀನನ್ನ ನೀರಿಂದ ಎತ್ತು ಹೊರಗಡೆ ಬಿಟ್ಟಂಗೆ ಆಗೋಗಿದೆ ಇವಾಗ ಬಿ ಜೆ ಪಿ ಅವರು. ಏನೇ ಮಾಡಿ ಅಧಿಕಾರ ಬೇಕು, ಏನಾರ ಮಾಡಿ ಉರುಳಿಸ್ಬೇಕು ಸರ್ಕಾರ. ಅದಕ್ಕೆ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ಆ ಗವರ್ನರ್ನು ಕೂಡ ದುರುಪಯೋಗ ಮಾಡಿಕೊಂಡು ಸರ್ಕಾರನ ಬುಡಮೇಲು ಮಾಡೋದಕ್ಕೆ ಇವರು ಒಂದು ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಮೊದಲು ಏನು ಮಾಡಿದ್ರು, ಆ ಇ ಡಿ ಆಫೀಸರ್ನ ಕಳಿಸ್ಬಿಟ್ಟು ವಾಲ್ಮೀಕಿ ನಿಗಮದ ಹಗರಣದ ಸಂದರ್ಭದಲ್ಲಿ ಬಲವಂತವಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಸುಳ್ಳು ಹೇಳಿಕೆ ಕೊಡಿಸೋದಕ್ಕೆ ಪ್ರಯತ್ನ ಮಾಡಿದರು. ಒಬ್ಬ ಕಲ್ಲೇಶ್ ಅಂತ ಅಧಿಕಾರಿಯನ್ನ ಕರೆದ್ಬಿಟ್ಟು ಸಿ ಎಂ ಹೆಸರು ಹೇಳು ಅಂತೇಳಿ ಬಲವಂತ ಮಾಡಿ ಸಿ ಎಮ್ಮನ್ನ ಸಿಕ್ಸೋದಕ್ಕೆ ಪ್ರಯತ್ನ ಮಾಡಿದರು. ಅವನು ಬಗ್ಗಲಿಲ್ಲ. ಬಗ್ಗದೆ ಹೋದಾಗ ಅವನಿಗೆ ಎದುರಿಸಿದ್ರು, ನೀನೇನಾದರೂ ಸಿ ಎಂ ವಿರುದ್ಧ ಹೇಳಿಕೆ ಕೊಡಲಿಲ್ಲ ಅಂದರೆ ನಿನಗೆ ಏಳು ವರ್ಷ ಜೈಲ್ಗೆ ಹಾಕ್ತೀವಿ ಅಂತ ಎದುರಿಸ್ತಾರೆ ಒಬ್ಬ ಸರ್ಕಾರಿ ಗ್ರೂಪ್ ಎ ಅಧಿಕಾರಿಗೆ.
ನೀನೇನಾದ್ರೂ ಸಿ ಎಂ ವಿರುದ್ಧ ಅದೇ ಹೇಳಿಕೆ ಕೊಟ್ರೆ ನಿನ್ಗೆ ಎಲ್ಲಾ ರಕ್ಷಣೆಯನ್ನ ನಾವು ಕೊಡ್ತೀವಿ, ಇಲ್ಲ ಅಂತಂದ್ರೆ ನಿನಗೆ ಇಡಿಯ ರುದ್ರಾವತಾರ ಏನು ಅನ್ನೋದನ್ನ ತೋರಿಸ್ತೀವಿ ಅಂತ ಅವನ ಮೇಲೆ ಎದುರಿಸಿ ಬೆದರಿಸಿ ಸುಳ್ಳು ಹೇಳಿಕೆಯನ್ನ ಕೊಟ್ಟು ಈ ಇಡೀ ವಾಲ್ಮೀಕಿ ನಿಗಮದ ಹಗರಣವನ್ನ ಮುಚ್ಚಾಕಿ ಅದನ್ನ ರಾಜಕೀಯಕ್ಕೆ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು. ಆತ ಹೋಗಿ ಯಾವುದಕ್ಕೂ ಬಗ್ಗದೆ ಧೈರ್ಯವಾಗಿ ಎಫ್ ಐ ಆರ್ ಹಾಕಿದ್ದಾನೆ. ಇವತ್ತು ಇ ಡಿ ಅಧಿಕಾರಿ ನನ್ನ ಮೇಲೆ ಈ ರೀತಿಯಾದಂಥ ಬಲವಂತದ ಸುಳ್ಳು ಹೇಳಿಕೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದು ಅಲ್ಲಿಗೆ ನಿಂತಿದೆ ಈಗ. ಅದಾದ್ಮೇಲೆ ಈಗ ಯಾವ ಥರ ಇಡಿಯನ್ನ ದುರುಪಯೋಗ ಮಾಡಿಕೊಂಡ್ರು ಅದೇ ಥರ ಈಗ ಗವರ್ನರ್ನರ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಇದು ಸಂವಿಧಾನದ ಅಡಿಯಲ್ಲಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರಾ, ಸಂವಿಧಾನದ ತದ್ವಿರುದ್ಧವಾಗಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರಾ ಅಂತ ನಾನು ನೇರವಾಗಿ ಕೇಳಲಿಕ್ಕೆ ಬಯಸ್ತೇನೆ. ನೀವು ಸಂವಿಧಾನದ ಕೆಳಗಡೆ ಗವರ್ನರ್ ಆಗಿದ್ದೀರಾ, ಸಂವಿಧಾನದ ಮೇಲ್ಗಡೆ ಕೂತಿದ್ದೀರಾ? ನೀವು ಸಂವಿಧಾನ ಎತ್ತಿ ಹಿಡಿಯೋದಕ್ಕೆ ಬಂದಿದ್ದೀರಾ, ಸಂವಿಧಾನವನ್ನ ಹಾಳು ಮಾಡಕ್ಕೆ ಬಂದಿದ್ದೀರಾ, ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಬಂದಿದ್ದೀರಾ? ಜನಗಳಿಂದ ಆಯ್ಕೆ ಆಗಿರೋ ಸರ್ಕಾರವನ್ನ ಬುಡಮೇಲು ಮಾಡಿ ಪ್ರಜಾಪ್ರಭುತ್ವವನ್ನು ಕಿತ್ತು ಹಾಕಕ್ಕೆ ಬಂದಿದ್ದೀರಾ? ಉತ್ತರ ಕೊಡಬೇಕು ಮಾನ್ಯ ರಾಜ್ಯಪಾಲರು.